ನನ್ನ ಮಗಳೊಂದು ಇಪ್ಪತ್ತೇಳು ವರ್ಷದವಳು. ಅವಳು ಇನ್ನೂ ನಡೆಯುವುದಿಲ್ಲ. ಅವಳಿಗೆ ಸ್ಪೈನಲ್ ಕಾರ್ಡಿದ್ದು ಪ್ರಾಬ್ಲಮ್ ಅಂತ ಹೇಳಿದ್ದಾರೆ.
ಯಾರಿಗೆ?
ನನ್ನ ಮಗಳು, ನನ್ನ ಅವಳನ್ನು ಕರ್ಕೊಂಡು ಬರಲಿಲ್ಲ, ಮನೆಯಲ್ಲಿದ್ದಾಳೆ, ಕೆಲಸ ಮಾಡ್ತಾ ಇದ್ದಾಳೆ, ಡಿಗ್ರಿ ಆಗಿದೆ.
ಎಲ್ಲಿದ್ದಾರೆ ಅವರು? ಮನೇಲಿದ್ದಾರಾ? ಓಕೆ. ನೋವುಂಟ ಸ್ಪೈನಲ್ ಕಾರ್ಡಲ್ಲಿ?
ಸ್ಪೈನಲ್ ಕಾರ್ಡ್ ನೋವಿಲ್ಲ, ಹೆಜ್ಜೆ ಎತ್ತಿ ಇಡ್ಲಿಕ್ಕೆ ಆಗುದಿಲ್ಲ, ಹೆದರಿಕೆ ಆಗ್ತದೆ ಅವಳಿಗೆ.
ನಡಿ ಈಗ ಮನೆಯಲ್ಲಿ ಇರುವುದಾ?
ಮನೆಯಲ್ಲೇ ಇದ್ದಾಳೆ. ಡೇ ಇಲ್ಲ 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 ನಾನು ಅವಳನ್ನು ಡಿಗ್ರಿ ಎಲ್ಲ ಕಂಪ್ಲೀಟ್ ಆಗಿದೆ, ಮನೆಯಲ್ಲೇ ಇದ್ದಾಳೆ.
ಎಲ್ಲಿ ಹೋಗ್ ನಡಿಲಿಕ್ಕೇನೆ ಆಗುದಿಲ್ಲ. ಕರ್ಕೊಂಬಂದ್ರೆ ಒಳ್ಳೇದಿತ್ತು ಆಕ್ಚುಲಿ. ಹೌದಾ?
ರಿಕ್ಷಾದಲ್ಲಿ ಎಲ್ಲ ಕಳಿಸಿ ಡಿಗ್ರಿ ಮಾಡಿಸಿದ್ದು.
ಎಷ್ಟು ಸಮಯ ಆಯ್ತು ನಡೆಯೋದು? ಎಷ್ಟು ಸಮಯ ಆಯಿತು?
ಅವಳು ನಡೀಲೇ ಇಲ್ಲ. ನನಗೆ ನಾನು ನನಗೆ ಮಕ್ಕಳಿಲ್ಲ, ಒಂದು ಮಗುವನ್ನು ಅಡಾಪ್ಟ್ ಮಾಡಿಕೊಂಡದ್ದು ನಾನು.
ಹುಟ್ಟಿನಿಂದಲೇ? ಹಾಂ ಹಾಂ ಓಕೆ ಓಕೆ ಓಕೆ. ಪ್ರೇಯರ್ ಮಾಡು. ಅವರ ಹೆಸರು ಮಗುವನ್ನು?
ರೇಷ್ಮಾ, ಸಾರಾ ರೇಷ್ಮಾ.
ಕೃಷ್ಣ. ಹಾಂ, ನಿಮಗೇನು ಪ್ರಾಬ್ಲಮ್ ಉಂಟು ಈಗ?
ನನಗೆ ಕಾಲು ಗಂಟು ನೋವು, ಮತ್ತು ನಾನೊಂದು ಆಯುರ್ವೇದಿಕ್ ಡಾಕ್ಟ್ರು.
ಹಾಂ
ನನಗೆ ಎಂಥ ಬಿಸ್ನೆಸ್ ಇಲ್ಲ ಈಗ ತುಂಬ ಸಮಯದಿಂದ.
ಹಾಂ ಹಾಂ
ಅಂದರೆ ನಾನೊಂದು ಮನೆ ಕಟ್ಟಿದ್ದೇನೆ, ಅದರ ಸಾಲ ತೀರ್ತಾ ಇಲ್ಲ, ನನಗೆ ತುಂಬ ಟೆನ್ಷನ್ ಆಗ್ತದೆ.
ಓಕೆ ಓಕೆ, ಪ್ರೇಯರ್. ಮತ್ತೆ ಇದು ಕೂಡ ಹೋಗ್ಲಿಕ್ಕೆ ಪ್ರೇಯರ್ ಮಾಡಬೇಕಾ?
ಮಾಡಿ ನಾನು ಹೋಗ್ತದೆ ಅಂತ ನಂಬ್ತೇನೆ.
ನಂಬ್ತೀರ ಅದು ಹೋಗ್ತದಂತ? ದೇವರು ಖಂಡಿತ, ಅದು ದೇವರು ದೊಡ್ಡ ವಿಷಯ ಅಲ್ಲ.
ನಾನು ಇನ್ನು ಎಷ್ಟು ಆಯುಷ್ಯ ಕೊಡ್ತಾನೆ ನನಗೆ ದೇವರು.
ಎಂಬತ್ತನೇ ವಯಸ್ಸಿನಲ್ಲಿ ಮೋಶನ್ ಉಪಯೋಗಿಸಿದ, ಹೌದಲ್ವಾ? ದೇವರಿಗೆ ಪ್ರಾಯ ಮುಖ್ಯ ಅಲ್ಲ. ಪ್ರೇಯರ್ ಮಾಡುವ. ತಂದೆಯಾದ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದಪೀಠಕ್ಕೆ ಬಂದಿದ್ದಾನೆ. ಈ ತಾಯಿಯ ಮಗಳು ರೇಷ್ಮೆಗಾಗಿ ಪ್ರಾರ್ಥಿಸುತ್ತಾನೆ. ಆ ಮಗಳ ಸೊಂಟದ ಮೇಲೆ, ಬೆನ್ನಿನ ಮೇಲೆ, ಬೆನ್ನೆಲುಬಿನ ಮೇಲೆ ದೈವಿಕ ಸೌಖ್ಯ ರಿಲೀಸ್ ಆಗಲಿ, ಎಲ್ಲ ವೇದನೆ ಬಿಟ್ಟೋಗಲಿ, ನಡಿಲಿಕ್ಕೆ ಬೇಕಾದ ಕೃಪೆ ಅನುಗ್ರಹಿಸಿಕೊಡಬೇಕೆಂಬುದಾಗಿ ಕರ್ತನೆ ಕೇಳ್ಕೊಳ್ತಾನೆ. ಇವ್ರ ಮನೆಗೆ ಹೋಗುದಾಗ ಅಲ್ಲಿ ಒಂದು ಅದ್ಭುತ ಕಾಣುವಾಗ ಸಹಾಯ ಮಾಡು. ಇವರ ಮುಖದಲ್ಲಿ, ಶರೀರದಲ್ಲಿರುವಂತ ಎಲ್ಲ ಗುಳ್ಳೆಗಳು ಅದು ಕರ್ರಗೆ ಹೋಗಲಿ, ಅದು ಕರ್ರಗೆ ಹೋಗಲಿ. ಯೇಸು ನಾಮದಲ್ಲಿ ಗುಳ್ಳೆಗಳನ್ನು ಶಪಿಸ್ತಾ ಇದ್ದಾನೆ, ಆ ಗುಳ್ಳೆಗಳನ್ನು ಶಪಿಸ್ತಾ ಇದ್ದಾನೆ. ಮುಖದ ಮೇಲಿರುವ, ಕೈಲ ಕೈಯ ಮೇಲೆ, ಶರೀರದ ಮೇಲಿರುವ ಗುಳ್ಳೆಗಳನ್ನು ನಜರೇತಿನ ಯೇಸು ನಾಮದಲ್ಲಿ ಕರ್ರ ಕರ್ರಗೆ ಹೋಗಲಿ, ಅದನ್ನು ಶಪಿಸ್ತಾ ಇದ್ದಾನೆ ಅಪ್ಪ. ಪೂರ್ಣ ಬಿಡುಗಡೆ ಸಂಭವಿಸಲಿ. ಅದೇ ರೀತಿಯಲ್ಲಿ ಕರ್ತನೆ, ಇವರ ಬಿಸ್ನೆಸ್ ಅಲ್ಲಿ ಒಂದು ಅಭಿವೃದ್ಧಿ ಕಾಣುವಂತೆ ಸಹಾಯ ಮಾಡು. ಎಲ್ಲ ಡಿಲೇ ಸ್ಪಿರಿಟ್ಗಳು, ಎಲ್ಲ ಬ್ಲಾಕಿಂಗ್ ಸ್ಪಿರಿಟ್ಗಳನ್ನು ಯೇಸು ನಾಮದಲ್ಲಿ ಮುರಿತಾ ಇದ್ದಾನೆ. ಎಲ್ಲ ವಿಧವಾದಂತ ಕೊರತೆ ತಂದು ಹಾಕುವಂತ ಸ್ಪಿರಿಟ್ಗಳನ್ನು, ಫೈಲಿಯರ್ ಸ್ಪಿರಿಟ್ ಅನ್ನು ಯೇಸು ನಾಮದಲ್ಲಿ ಬ್ರೇಕ್ ಮಾಡ್ತಾ ಇದ್ದಾನೆ. ರೇಖೆಯಲ್ಲಿ ಇವತ್ತಿನಿಂದ ಒಳ್ಳೆ ಬಿಸ್ನೆಸ್ ಆಗುವಂತೆ ಸಹಾಯ ಮಾಡಬೇಕಾಗಿ ಕರ್ತನೆ ಕೇಳ್ಕೊತಾನೆ. ಅದು ಮಾತ್ರವಲ್ಲದೆ ಇವರ ಕಾಲಿನ ಗಂಟುಗಳ ಮೇಲೆ ದೈವಿಕ ಸೌಖ್ಯಗಳು ಪ್ರಕಟ ಆಗಲಿ, ಕಾಲಿನ ಗಂಟುಗಳ ನೋವುಗಳು ಬಿಟ್ಟು ಹೋಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. Freedom, name of Jesus, free, free, free. ಯೇಸು ನಾಮದ ಕಾಲಿನ ಗಂಟುಗಳು ಫ್ರೀ ಆಗಲಿ, ಫ್ರೀ ಆಗಲಿ. Name of Jesus, name of Jesus. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಜೀವ ರಿಲೀಸ್ ಮಾಡ್ತಾ ಇದ್ದಾನೆ, ಕಾಲಿನ ಗಂಟುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. In the name of Jesus, free ಆಗಲಿ. ಈಗ ನೋಡಿ ಅಮ್ಮ, ಬನ್ನಿ, ಸೀದಾ ನಡೀರಿ.
ಬನ್ನಿ, ಸೀದಾ ಬನ್ನಿ. ನೋಡಿ, ನೋವುಂಟ ನೋಡಿ,
ಇಲ್ಲ ಪಾಸ್.
ಹೋಯ್ತಾ?
ಹೌದು ಹೌದು, ತುಂಬ ತುಂಬ ಒಂದು ಎರಡು ಮೂರು ವರ್ಷದಿಂದ ನೋವಿತ್ತು.
ಇಲ್ಲಿ ಮೇಲೆ ಬರುವಾಗಿತ್ತ? ಎಷ್ಟು ಸಮಯದಿಂದ ಇತ್ತು? ಆಮೇಲೆ ಯಾರು ತೆಗೆದ್ರು?
ಯೇಸು ಸ್ವಾಮಿ ನನ್ನನ್ನು ಗುಣವನ್ನ.
ಯೇಸು ಸ್ವಾಮಿ. ಹೇಳಿ, ಯೇಸುವಿಗೆ ಸ್ತೋತ್ರ ಹೇಳಿ, ಕೈ ಮೇಲೆತ್ತಿ.
ಸ್ತೋತ್ರ
ಕರ್ತನೆ ಯೇಸುವೆ ನಿನಗೆ ವಂದನೆ.
ಯೇಸುವೇ ನಿನಗೆ ವಂದನೆ, ಸ್ತೋತ್ರ, ಹಲ್ಲೆಲೂಯ.
ಹಾಲೆಲೂಯಾ, ಗ್ಲೋರಿ. ಓಕೆ ಅಮ್ಮ, glory, thank you.
Praise the Lord. Aunty, ಅಂದರೆ ನೀವು ಎಲ್ಲಿಂದ ಬರುವುದು ಮತ್ತು ನಿಮ್ಮ ಹೆಸರೇನು?
ನಾವು ಬ್ರಹ್ಮಾವರದಿಂದ ಬಂದದ್ದು. ನನ್ನ ಹೆಸರು ಗ್ರೇಸಿ. ನನಗೆ ಅಂದರೆ ತುಂಬ ಕಾಲು ನೋವಿತ್ತು. ಎದ್ದು ಹೀಗೆ ಬೆಳಿಗ್ಗೆ ನಡೆದುಕೊಂಡು ಹೋಗ್ಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಬರುವಾಗ ಸಹ ವಿಶೇಷ ಕಾಲು ನೋವಿತ್ತು. ಪಾಸ್ಟರ್ದು ಪ್ರಾರ್ಥನೆಯಲ್ಲಿ ನನಗೆ ಕಡಿಮೆ ಆಯಿತು ತುಂಬ. ಮತ್ತು ಈ ಮುಖದ್ದು ಸಹ ಸ್ವಲ್ಪ ಕಮ್ಮಿ ಕಮ್ಮಿ ಆದಾಗೆ ಕಾಣ್ತಾ ಉಂಟು ದೇವರ ಕೃಪೆಯಿಂದ.
ಅದರಿಂದ ನಿಮಗೆ ಎಷ್ಟು ವರ್ಷದಿಂದ ಇತ್ತು?
ಇದು ತುಂಬ ವರ್ಷದಿಂದ, ಅದು ಹೇಳಲಿಕ್ಕಾಗುವುದಿಲ್ಲ, ತುಂಬ ವರ್ಷದಿಂದ ಇತ್ತು. ಹೌದು
ಈಗ ದೇವರು ಪರಿಪೂರ್ಣ ಸೌಖ್ಯ ನಿಮಗೆ ಕೊಟ್ಟಿದ್ದಾರಲ್ಲ?
ಹೌದು ಹೌದು, ದೇವರು ಪರಿಪೂರ್ಣ ಸೌಖ್ಯ ಕೊಟ್ಟಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ.